Hi friends, please subscribe my channel. ಪಕ್ಕದಲ್ಲಿ ಕಾಣುವ ಗಂಟೆ ಸಿಂಬಲ್ ಮೇಲೆ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶಿಯಾ ಮಲ್ಕೊಂಡು, ಸಿಯು ನಿನ್ನ ಮಾತು ಕೇಳಿದ ಮೇಲೆ ನನಗೆ ಅದ್ರ ಬಗ್ಗೆನೇ ಯೋಚನೆ ಬರ್ತಿದೆ. ನನಗೆ ಡ್ರಾಯಿಂಗ್ ಮಾಡೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ, ನಾನೊಳ್ಳೆ ಪೇಂಟರ್ ಆಗಬೇಕು, ನೀನು ನನಗೆ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಸಿಯು ಹೀರೋಯಿನ್ ಮಾಡೋದಿಕ್ಕೆ ಅಂತ ಲೆಕ್ಕ ಹಾಕೊಟ್ಟಿರ್ತಾನೆ. ಆದ್ರೆ ಅವಳು ಅದನ್ನ ತಪ್ಪಾಗಿ ಮಾಡಿರ್ತಾಳೆ. ಆಗ ಅವನು ಅದನ್ನ ಕಾಟ ಮಾಡ್ತಾನೆ. ಅವಳಿಗೆ ಸ್ವಲ್ಪ ಬೇಜಾರಾಗುತ್ತೆ. ಈಗ ಇಬ್ರು ಕೂಡ ಸ್ಕೂಲ್ಗೆ ಬರ್ತಿರ್ಬೇಕಾದ್ರೆ ಶಿಯಾ ಬುಕ್ಸ್ ಇಟ್ಕೊಂಡು ಬರ್ತಿರ್ತಾಳೆ. ಆದ್ರೆ ಅವಳು ಓದ್ತಾ ಇರಲ್ಲ. ಸಿಯು ಶಿಯಾ ಬ್ಯಾಗನ್ನ ಇಟ್ಕೊಂಡಿರ್ತಾನೆ. ಓದು ಅಂತ ಹೇಳಿ ಅವಳಿಗೆ ಬುಕ್ಸ್ ಇಟ್ಕೋತಾನೆ. ಈಗ ಇಬ್ರು ಕೂಡ ಸ್ಕೂಲಿಗೆ ಬಂದಿರ್ತಾರೆ. ಶಿಯಾ ಓದ್ತಾ ಕೂತಿರ್ಬೇಕಾದ್ರೆ ಸಿಯುನ ನೋಡಿ ಒಂದು ಕ್ಯೂಟ್ ಆಗಿ ಎಕ್ಸ್ಪ್ರೆಷನ್ ಕೊಡ್ತಾಳೆ. ಹೀರೋ ಬುಕ್ಸ್ ಓದ್ತಾ ಕೂತಿರ್ತಾನೆ. ಹೀರೋಯಿನ್ನ ನೋಡಿ ಅವನು ಕೂಡ ಸ್ಮೈಲ್ ಮಾಡ್ತಾನೆ. ಈಗ ಇಬ್ರು ಕೂಡ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಹೀರೋಯಿನ್ ಬುಕ್ಸ್ ಓದ್ತಾ ರೋಡನ್ನ ನೋಡ್ದಲೇ ಗಿಡದೊಳಗಡೆ ಹೋಯ್ತಾ ಇರ್ತಾಳೆ. ಆಗ ಹೀರೋ ಅವಳ ಬ್ಯಾಗನ್ನ ಇಟ್ಕೊಂಡು ಅವಳನ್ನ ರೋಡ್ಗೆ ಕರ್ಕೊಂಡು ಬರ್ತಾನೆ. ಈಗ ಇಬ್ರು ಕೂಡ ಸ್ಕೂಲಲ್ಲಿ ಕೂತಿರ್ಬೇಕಾದ್ರೆ ಶಿಯಾ ಹೀರೋ ಜೊತೆ ಮಾತಾಡ್ಕೊಂಡು ಬರಿತಾ ಕೂತಿರ್ತಾಳೆ. ಅಲ್ಲೇ ಕೂತಿದ್ದ ಹೀರೋ ಹೀರೋಯಿನ್ನ ನೋಡಿ ನಗ್ತಾ ಇರ್ತಾನೆ. ಅವನ ಮನ್ಸಲ್ಲಿ ಆಗ್ಲೇ ಹೀರೋಯಿನ್ ಮೇಲೆ ಫೀಲಿಂಗ್ಸು ಶುರುವಾಗಿರುತ್ತೆ. ಈಗ ಇಬ್ರು ಕೂಡ ಒಂದು ಜಾಗದಲ್ಲಿ ಕೂತಿರ್ತಾರೆ. ಹೀರೋ ಬುಕ್ಸ್ ಓದ್ತಾ ಕೂತಿದ್ರೆ ಹೀರೋಯಿನ್ನು ತಿಂಡಿ ತಿಂತ ಕೂತಿರ್ತಾಳೆ. ಹೀರೋಗೂ ಕೂಡ ತಿನ್ನಿಸ್ತಾಳೆ. ಆಗ ಅವನು ಸಾಕು, ನನಗೆ ಬೇಡ ಅಂತ ಹೇಳ್ತಾನೆ. ಆದ್ರೆ ಅವಳು ಸ್ವಲ್ಪ ತಿನ್ನು ಅಂತ ಹೇಳಿ ಹೀರೋಗೆ ತಿನ್ಸೋದಿಕ್ಕೆ ಹೋಗ್ತಾ ಇರ್ತಾಳೆ. ಈಗ ಹೀರೋ ಸ್ಕೂಲಲ್ಲಿ ಕೂತ್ಕೊಂಡು ಬರಿತಾ ಇರ್ಬೇಕಾದ್ರೆ ಹೀರೋಯಿನ್ ಹೀರೋ ಜೊತೆ ಮಾತಾಡ್ತಾ ಕೂತಿರ್ತಾಳೆ. ಆಗ ಅವನು ತಗೋ ಬರಿ ಅಂತ ಹೇಳಿ ಅವಳಿಗೂ ಕೂಡ ವರ್ಕ್ ಕೊಡ್ತಾನೆ. ಆಗ ಅವಳಿಗೆ ಅವನನ್ನ ನೋಡಿ ನಗ್ತಾ ಇರ್ತಾಳೆ.
ಅವಳು ಬರೀತಾ ಕೂತಿರ್ಬೇಕಾದ್ರೆ ಅವನು ನೋಡ್ತಾ ಕೂತಿರ್ತಾನೆ. ಆಗ ಅವಳು ಪ್ರೀತಿಯಿಂದ ಪೆನ್ನಲ್ಲಿ ಅವನ ತಲೆಗೆ ಹೊಡಿತಾಳೆ.
ಆಗ ಹೀರೋ ಕೂಡ ಹೀರೋಯಿನ್ ಜಡೆನ ಇಟ್ಕೊಂಡು ಎಳಿತಾನೆ. ಆಗ ಹೀರೋಯಿನ್ ಸಿಯು ಜಡೆನ ಬಿಡು, ನನ್ಗೆ ನೋವಾಗ್ತಿದೆ ಅಂತ ಹೇಳ್ತಾಳೆ. ಆಗ ಹೀರೋ ಹೀರೋಯಿನ್ ಮಾತ್ ಕೇಳಿ ಸುಮ್ನೆ ಕೂತ್ಕೋತಾನೆ. ಈಗ ಇಬ್ರು ಕೂಡ ರೋಡಲ್ಲಿ ನಡ್ಕೊಂಡು ಬರ್ತಿರ್ಬೇಕಾದ್ರೆ ಶಿಯಾ ಬೇಕು ಅಂತ ಬುಕ್ಸ್ ಓದ್ತಾ ಗಿಡದೊಳಗಡೆ ಹೋಗ್ತಾಳೆ. ಆದ್ರೆ ಹೀರೋ ಮಾತ್ರ ಹೀರೋಯಿನ್ನ ರೋಡಿಗೆ ಬಾ ಅಂತ ಕರೆಯೋದಿಲ್ಲ. ಆಗ ಅವಳು ಸಿಯು ನಾನು ಗಿಡದೊಳಗಡೆ ಹೋಗ್ತಾ ಇದ್ದೀನಿ, ನೀನು ನನ್ನನ್ನ ಬಿಟ್ಟೋಗ್ತಿದೀಯಾ ಅಂತ ಕೇಳ್ತಾಳೆ. ಆಗ ಹೀರೋ ಅವಳ ಮಾತನ್ನ ಕೇಳಿದ್ರು ಕೂಡ ಕೇಳಿಸ್ಕೊಳ್ದಲೇ ಇರೋ ಹಾಗೆ ಅಲ್ಲಿಂದ ಹೋಗ್ತಾನೆ. ಆದ್ರೆ ಹೀರೋಯಿನ್ ಮಾತ್ರ ಹೀರೋ ಹಿಂದೆ ಬರೋದೇ ಇಲ್ಲ. ಆಗ ಅವನು ಮತ್ತೆ ಹಿಂದೆ ತಿರುಗಿ ಇಣುಕಿ ಶಿಯಾನ ನೋಡ್ತಾನೆ. ಆದ್ರೆ ಹೀರೋಯಿನ್ ಹೀರೋ ಜೊತೆ ಬರ್ತಾ ಇರಲ್ಲ. ಆಗ ಅವನು ಮತ್ತೆ ವಾಪಸ್ ಹೋಗಿ
ಹೀರೋಯಿನ್ನ ಜೊತೆಲೆ ಕರ್ಕೊಂಡು ಬರ್ತಿರ್ಬೇಕಾದ್ರೆ ಸಿಯು ನನ್ನನ್ನ ಬಿಡು, ನಾನು ಬರ್ತೀನಿ ಅಂತ ಹೇಳ್ತಾಳೆ. ಆಗ ಅವನು ಈಗಾಗ್ಲೇ ನಿನ್ನಿಂದ ಸ್ಕೂಲ್ಗೆ ಹೋಗೋದಕ್ಕೆ ತುಂಬಾ ಸಮಯ ಆಗಿದೆ, ಸುಮ್ಮನೆ ನಡಿ ಅಂತ ಹೇಳ್ತಾನೆ. ಆಗ ಅವಳು ಅವನ ಹೊಟ್ಟೆಗೆ ಗುದ್ದು ಅಲ್ಲಿಂದ ಹೋಗ್ತಾಳೆ. ಶಿಯಾ ನನ್ಗೆ ಹೊಡಿತೀಯ ನಿನ್ಕೋ ಅಂತ ಹೇಳಿ ಕೂಗ್ತಾನೆ. ಆದ್ರೆ ಅವಳು ಮಾತ್ರ ಅಲ್ಲಿ ನಿಲ್ಲೋದೇ ಇಲ್ಲ. ಈಗ ಸಿಯು ಶಿಯಾಗೆ ಲೆಕ್ಕ ಕೊಟ್ಟಿರ್ತಾನೆ, ಅದನ್ನ ಅವಳು ಕರೆಕ್ಟಾಗಿ ಮಾಡಿರ್ತಾಳೆ. ಆಗ ನಮ್ಮ ಹೀರೋ ಹೇಳ್ತಾನೆ, ಶಿಯಾ ನೀನು ತುಂಬಾ ಫಾಸ್ಟಾಗಿ ಲೆಕ್ಕನ ಕಲ್ತಿದ್ಯಾ ಅಂತ ಹೇಳ್ತಾನೆ. ಅವನ್ ಮಾತು ಕೇಳಿ ನಮ್ಮ ಹೀರೋಯಿನ್ ಮಾತ್ರ ತುಂಬಾ ಖುಷಿಯಾಗುತ್ತೆ. ಆಗ ಅವಳು ಖುಷಿಯಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾಳೆ. ಆಗ ನಮ್ಮ ಹೀರೋ ಹೇಳ್ತಾನೆ, ಈಗ ನನಗೆ ನೀನು ಡ್ರಾಯಿಂಗ್ ಹೇಳ್ಕೊಡ್ಬೇಕು ಅಂತ. ಆಗ ಹೀರೋಯಿನ್ ಹೀರೋ ಕೈನ ಇಟ್ಕೊಂಡು ಯಾವ ರೀತಿ ಡ್ರಾಯಿಂಗ್ ಮಾಡ್ಬೇಕು ಅನ್ನೋದನ್ನ ಹೇಳ್ಕೊಡ್ತಾ ಇದ್ರೆ ನಮ್ ಹೀರೋ ಗಮನ ಮಾತ್ರ ಹೀರೋಯಿನ್ ಮೇಲೆ ಇರುತ್ತೆ. ಹೀರೋಯಿನ್ನ ಹಾಗೆ ನೋಡ್ತಾ ಕೂತಿರ್ತಾನೆ.
ಈಗ ಎಲ್ರು ಕೂಡ ಒನ್ ಡೇ ಟ್ರಿಪ್ಪಿಗೆ ಅಂತ ಬಂದಿರ್ತಾರೆ. ಸಿಯು, ಫಾನ್, ಸಾರಾ, ಶಿಯಾ ಜೊತೆಗೆ ಕಾಂಗ್ ಕೂಡ ಬಂದಿರ್ತಾರೆ. ಶಿಯಾ, ಸಾರಾ ಇಬ್ರು ಕೂಡ ಲೆಕ್ಕ ಮಾಡ್ತಾ ಕೂತಿದ್ರೆ ಸಿಯು ಫಾನ್ಗೆ ಲೆಕ್ಕ ಮಾಡೋದಿಕ್ಕೆ ಸಹಾಯ ಮಾಡ್ತಾ ಇರ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಕಾಂಗ್ ಬರ್ತಾರೆ. ಶಿಯಾ ಬಾನ್ ಫೈ ಡ್ಯಾನ್ಸ್ ಮಾಡೋದಿಕ್ಕೆ ಹೋಗೋಣ, ತುಂಬಾ ಚೆನ್ನಾಗಿರುತ್ತೆ, ಬರ್ತೀಯಾ ಅಂತ ಕೇಳ್ತಾನೆ. ಆಗ ಶಿಯಾ ಬರ್ತೀನಿ ಸೀನಿಯರ್ ಅಂತ ಹೇಳ್ತಾಳೆ. ಅಲ್ಲೇ ನಿಂತಿದ್ದ ಸಿಯು, ನಾವು ಕೂಡ ನಿಮ್ಮ ಜೊತೆ ಬರಬಹುದಾ, ನಾವು ಬಂದರೆ ನಿಮ್ಗೇನು ತೊಂದರೆ ಇಲ್ಲ ತಾನೆ ಅಂತ ಹೇಳ್ತಾನೆ. ಯಾಕಂದರೆ ಶಿಯಾನ ಕಾಂಗ್ ಜೊತೆ ಕಳ್ಸೋದಿಕ್ಕೆ ಅವನಿಗೆ ಇಷ್ಟ ಇರೋದಿಲ್ಲ. ಆಗ ಕಾಂಗ್ ಡ್ಯಾನ್ಸ್ ಮಾಡೋದಕ್ಕೆ ಬರುತ್ತಾ ಅಂತ ಕೇಳ್ತಾನೆ. ಆಗ ಸಿಯು ನನಗೆ ಬರೋದಿಲ್ಲ ಅಂದರೆ ನೀವೇನಾದರೂ ಹೇಳ್ಕೊಡ್ತೀರಾ ಅಥವಾ ನೀವು ಡ್ಯಾನ್ಸ್ಗೆ ಸೇರಿಸ್ಕೊಳ್ಳೋದೇ ಇಲ್ವಾ ಅಂತ ಕೇಳ್ತಾರೆ. ಆಗ ಕಾಂಗ್ ಆ ರೀತಿ ಎಲ್ಲ ಏನೂ ಇಲ್ಲ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಈಗ ಸಾರಾ, ಶಿಯಾ ಬಾ ನಾವು ಹೋಗೋಣ ಡ್ಯಾನ್ಸ್ ಮಾಡೋದಕ್ಕೆ, ಸೀನಿಯರ್ ಆಗಲೇ ಹೋದ್ರು ಅಂತ ಹೇಳಿ ಶಿಯಾನ ಕರ್ಕೊಂಡು ಖುಷಿಯಿಂದ ಅವರು ಕೂಡ ಡ್ಯಾನ್ಸ್ ಮಾಡೋದಕ್ಕೆ ಹೋಗ್ತಾರೆ. ಈಗ ಫಾನ್ ಮತ್ತೆ ಸಿಯು ಇಬ್ರು ಕೂಡ ನಿಂತ್ಕೊಂಡು ಒಬ್ರು ಮುಖನ ಒಬ್ರು ನೋಡ್ಕೊಂಡು ನಡಿ ಹೋಗೋಣ ಅಂತ ಹೇಳಿ ಅವರು ಕೂಡ ಅಲ್ಲಿಂದ ಹೋಗ್ತಾರೆ. ಕಾಂಗ್, ಶಿಯಾ, ಸಾರಾ ಮೂರ್ ಜನನು ನಿಂತಿರ್ಬೇಕಾದ್ರೆ ಕಾಂಗ್ ಶಿಯಾ ಜೊತೆ ಮಾತಾಡ್ತಾ ನಿಂತಿರ್ತಾನೆ. ಅಲ್ಲಿಗೆ ಫಾನ್, ಸಿಯು ಇಬ್ರು ಕೂಡ ಬಂದು ನಿಂತ್ಕೋತಾರೆ. ಫಾನ್ ಕಾಂಗ್ ಪಕ್ಕ ನಿಂತ್ಕೊಂಡು ಸಿಯುಗೆ ಜಾಗ ಮಾಡಿ ಕಾಂಗ್ ಪಕ್ಕ ನಿಲ್ಲಿಸಿ ಶಿಯಾ ಪಕ್ಕ ಹೋಗಿ ಫಾನು ನಿಂತ್ಕೋತಾನೆ. ಶಿಯಾನ ಸಾರಾ ಅಂತ ತಿಳ್ಕೊಂಡು ಹೀರೋಯಿನ್ ಜೊತೆ ನಿಂತಿರ್ಬೇಕಾದ್ರೆ ಹೀರೋಯಿನ್ ಮುಖನ ನೋಡಿ ಶಿಯಾನ ನಮ್ಮ ಹೀರೋ ಪಕ್ಕ ನಿಲ್ಲಿಸಿ ಸಾರಾ ಜೊತೆ ಹೋಗಿ ನಿಂತ್ಕೊಂಡು ಎಲ್ರು ಕೂಡ ಜೊತೆಲೆ ಡ್ಯಾನ್ಸ್ ಮಾಡೋಣ ಅಂತ ಹೇಳ್ತಾನೆ. ಇನ್ನೊಂದ್ ಕಡೆ ಸಿಯು ಕಾಂಗ್ಗೆ ಕೇಳ್ತಾನೆ, ನೀನು ನನಗೆ ಡ್ಯಾನ್ಸ್ ಹೇಳ್ಕೊಡ್ತೀಯಾ ಅಲ್ವಾ ಅಂತ ಕೇಳ್ತಿರ್ಬೇಕಾದ್ರೆ ಎಲ್ರು ಕೂಡ ಒಬ್ರು ಕೈನ ಒಬ್ರು ಇಟ್ಕೊಂಡು ನಿಂತಿರ್ತಾರೆ.
ಆದ್ರೆ ಹೀರೋಗೆ ಹೀರೋಯಿನ್ ತನ್ನ ಪಕ್ಕ ನಿಂತಿರೋದು ಗೊತ್ತಿರಲ್ಲ, ಕೈ ಇಟ್ಕೊಳ್ಳೋದಿಕ್ಕೆ ಅಂತ ಹೋಗ್ತಾನೆ.
ಹೀರೋಯಿನ್ ಹೀರೋಗೆ ಕೈನ ಕೊಡೋದಿಲ್ಲ. ಆಗ ನಮ್ಮ ಹೀರೋಗೂ ಕೂಡ ಏನ್ ಮಾಡ್ಬೇಕು ಅಂತ ತಿಳಿದಲೇ ಸುಮ್ನೆ ನಿಂತಿರ್ಬೇಕಾದ್ರೆ ಅಲ್ಲಿಗೆ ಒಬ್ಬ ವ್ಯಕ್ತಿ ಬಂದು, ನೀವಿಬ್ರು ಯಾಕೆ ಸುಮ್ನೆ ನಿಂತಿದ್ದೀರಾ, ಕೈನ ಇಟ್ಕೊಳ್ಳಿ ಅಂತ ಹೇಳಿ ಶಿಯಾ ಕೈನ ತಗೊಂಡು ಸಿಯು ಕೈಗೆ ಕೊಡ್ತಾರೆ. ಹೀಗೆ ಇಟ್ಕೋಬೇಕು, ಬಿಡಬಾರ್ದು ಅಂತ ಹೇಳ್ತಾರೆ. ಆಗ ಸಿಯು ಶಿಯಾ ಕೈನ ಇಟ್ಕೊಂಡಿರ್ಬೇಕಾದ್ರೆ ಅವರಿಬ್ರು ಕೂಡ ಕೈನ ಸರಿಯಾಗಿ ಇಟ್ಕೊಂಡಿರೋದಿಲ್ಲ. ಈಗ ಕಾಂಗ್ ಬೇಜಾರಿಂದ ಶಿಯಾ ಕಡೆ ನೋಡ್ತಾ ಇರ್ತಾರೆ. ಸಿಯು ಶಿಯಾ ಕೈನ ಹಿಡ್ದಿರೋದನ್ನ ನೋಡಿ ಅವನಿಗೂ ಕೂಡ ಸ್ವಲ್ಪ ಬೇಜಾರಾಗುತ್ತೆ. ಯಾಕಂದ್ರೆ ಕಾಂಗು ಕೂಡ ಶಿಯಾ ಮೇಲೆ ಫೀಲಿಂಗ್ಸ್ ಇರುತ್ತೆ. ಈಗ ಸಿಯು ಹಿಡ್ದಿದ್ದ ಶಿಯಾ ಕೈನ ಬಿಟ್ಟು ಮತ್ತೆ ಸರಿಯಾಗಿ ಅವಳ ಕೈನ ಗಟ್ಟಿಯಾಗಿ ಹಿಡ್ಕೋತಾನೆ. ಆಗ ನಮ್ಮ ಹೀರೋಯಿನ್ ಹೀರೋ ಮುಖನ ನೋಡ್ತಾ ಇದ್ರೆ ಹೀರೋ ಮಾತ್ರ ತುಂಬಾ ಖುಷಿಯಾಗಿರ್ತಾನೆ. ಸಿಯುಗೆ ಶಿಯಾ ಕೈನ ಇಟ್ಕೊಂಡಿರೋದು ಖುಷಿಯಾಗಿರುತ್ತೆ. ಈಗ ಎಲ್ರು ಕೂಡ ಒಬ್ರು ಕೈನ ಒಬ್ರು ಇಟ್ಕೊಂಡು ಡ್ಯಾನ್ಸ್ ಮಾಡ್ತಾ ಇದ್ರೆ ಹೀರೋಯಿನ್ ಹೀರೋ ಮುಖನ ನೋಡ್ತಾ ಅವಳು ಕೂಡ ನಗ್ತಾ ಖುಷಿಯಾಗಿರ್ತಾಳೆ. ನಮ್ಮ ಹೀರೋ ಕೂಡ ಹೀರೋಯಿನ್ ಮುಖನ ನೋಡಿ ಅವನು ಕೂಡ ತುಂಬಾ ಸಂತೋಷದಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾನೆ. ಆದ್ರೆ ಕಾಂಗ್ ಮಾತ್ರ ಬೇಜಾರಿಂದ ಡ್ಯಾನ್ಸ್ ಮಾಡ್ತಾ ಇರ್ತಾರೆ.
ಈಗ ಇಬ್ರು ಕೂಡ ಕಿವಿಗೆ ಇಯರ್ಫೋನ್ ಹಾಕೊಂಡು ಮಾತಾಡ್ತಾ ಕೂತಿರ್ತಾರೆ. ಆಗ ಶಿಯಾ, ನೀನು ತುಂಬಾ ಬುದ್ಧಿವಂತ, ಚೆನ್ನಾಗಿ ಓದ್ತೀಯ, ಎಲ್ರನ್ನೂ ಕೂಡ ಕೇರ್ ಮಾಡ್ತೀಯ ಅಂತ ಹೇಳ್ತಾಳೆ. ಆಗ ಸಿಯು ಶಿಯಾ ಮುಖನ ನೋಡ್ತಾ ಕೂತಿರ್ತಾನೆ. ಆಗ ಅವಳು, ನಾನು ಕೂಡ ಯಾವಾಗಲೂ ಅನ್ಕೋತಾ ಇರ್ತೀನಿ ನಿನ್ನ ಹಾಗೆ ಸ್ಟ್ರಾಂಗ್ ಆಗಿರಬೇಕು ಅಂತ, ಆದರೆ ಏನು ಮಾಡಲಿ, ನಾನು ನಿನ್ನಷ್ಟು ಸ್ಮಾರ್ಟ್ ಅಲ್ಲ, ನಾನು ಎಲ್ಲಿಂದ ಶುರು ಮಾಡಲಿ, ನೀನೇ ಹೇಳ್ದಾಗೆ ಮೊದಲು ಚೆನ್ನಾಗಿ ಓದಿ ಒಳ್ಳೆ ಕಾಲೇಜಲ್ಲಿ ಸೀಟ್ ತಗೊಂಡು ಟೈಮ್ ಸಿಕ್ಕಿದ್ರೆ ಡ್ರಾಯಿಂಗ್ ಮಾಡು ಅಂತ.
ನೀನು ಹೇಳಿದ ಮಾತೆಲ್ಲ ನನ್ಗಿನ್ನೂ ನೆನಪಿದೆ,
ಆದ್ರೆ ನಿನಗೆ ಅನ್ಸಿರ್ಬೇಕಲ್ವಾ ನೀನು ಹೇಳಿದ್ದನ್ನ ನಾನು ಅರ್ಥ ಮಾಡ್ಕೊಂಡಿಲ್ಲ ಅಂತ ಅಂತ ಹೇಳ್ತಾಳೆ. ಆಗ ಸಿಯು, ಹಾಗೆಲ್ಲ ಏನೂ ಇಲ್ಲ, ನೀನು ಹೇಳಿದ್ದು ಸರಿಯಾಗಿದೆ.
ನಾವು ಒಬ್ಬ ಒಳ್ಳೆ ಮನುಷ್ಯ ಆಗಬೇಕು ಅಂದ್ರೆ ಒಳ್ಳೆ ಜಾಗದಲ್ಲಿ ಇರಬೇಕು.
ನೀನು ಈಗ ಸರಿಯಾದ ದಾರಿಲೇ ಒಯ್ತಾ ಇದೀಯಾ, ಡ್ರಾಯಿಂಗ್ ಕಾಂಪಿಟೇಷನ್ ಅಲ್ಲಿ ಭಾಗವಹಿಸಿ ಪ್ರೈಸ್ ತಗೊಂಡಿದೀಯಾ, ಸೈನ್ಸ್ ಸಬ್ಜೆಕ್ಟನ್ನ ತಗೋಬೇಕು ಅಂತ ಹೇಳಿ ಎಕ್ಸಾಮಲ್ಲಿ ಒಳ್ಳೆ ಮಾರ್ಕ್ಸ್ ತಗೊಂಡಿದೀಯಾ
ಅಂತ ಹೇಳ್ತಾ ಇರ್ತಾನೆ. ಆಗ ಶಿಯಾ, ನಾನು ಒಳ್ಳೆ ಫ್ರೆಂಡ್ಸ್ ಕೂಡ ಮಾಡ್ಕೊಂಡಿದ್ದೀನಿ. ನಾನು ಮೊದಲು ಯಾರ ಜೊತೆ ಕೂಡ ಮಾತಾಡ್ತಾ ಇರಲಿಲ್ಲ, ನನಗೆ ಜಾಸ್ತಿ ಫ್ರೆಂಡ್ಸ್ ಕೂಡ ಇರಲಿಲ್ಲ, ಯಾರ ಜೊತೆಲೂ ಮಾತಾಡಬೇಕು ಅಂತ ಅನ್ನಿಸ್ತಾ ಇರಲಿಲ್ಲ. ಆದರೆ ಈಗ ಸಾರಾ ಫಾನ್ ನಿನ್ ಜೊತೆ ತುಂಬ ಕ್ಲೋಸ್ ಆಗಿದ್ದೀನಿ, ಇದು ಒಂದು ರೀತಿ ನನಗೆ ಚೆನ್ನಾಗಿದೆ ಅನ್ಸುತ್ತೆ
ಅಂತ ಹೇಳ್ತಾಳೆ. ಆಗ ಸಿಯು ಶಿಯಾ ಮುಖನ ನೋಡ್ತಿರ್ಬೇಕಾದ್ರೆ ಶಿಯಾ ಕೂಡ ಸಿಯು ಮುಖನ ನೋಡ್ತಾ ಇರ್ತಾಳೆ.
ಆಗ ನಮ್ಮ ಹೀರೋ, ನನಗೂ ಕೂಡ ನಿನ್ ಜೊತೆ ಇರೋದಕ್ಕೆ ತುಂಬಾ ಖುಷಿಯಾಗುತ್ತೆ ಅಂತ ಹೇಳ್ತಾನೆ. ಆಗ ಇಬ್ರು ಕೂಡ ಒಬ್ರು ಮುಖನ ಒಬ್ರು ನೋಡ್ಕೋತಾರೆ. ಈಗ ಶಿಯಾ ಅಪ್ಪ ಅಮ್ಮ ಊರ್ಗೋಗ್ತಾ ಇರ್ತಾರೆ. ಶಿಯಾ ಅಜ್ಜಿಗೆ ಹುಷಾರಿರಲ್ಲ ಅಂತ. ಆದ್ರೆ ನಮ್ಮ ಹೀರೋಯಿನ್ಗೆ ಮಾತ್ರ ಬೇಜಾರಾಗಿರುತ್ತೆ.
ಆಗ ಸಿಯು, ಆಂಟಿ ನೀವೇನು ಯೋಚನೆ ಮಾಡಬೇಡಿ, ಶಿಯಾನ ನಾವು ನೋಡ್ಕೋತೀವಿ ಅಂತ ಹೇಳ್ತಾನೆ. ಅದನ್ನ ಕೇಳಿ ಅವರಮ್ಮಂಗೆ ಖುಷಿಯಾಗುತ್ತೆ. ಶಿಯಾ, ನಾನು ಬೇಗ ಬರ್ತೀನಿ, ನೀನು ಹುಷಾರಾಗಿರು, ಚೆನ್ನಾಗಿ ಓದ್ಕೋ ಅಂತ ಹೇಳಿ ಕಾರಲ್ಲಿ ಅಲ್ಲಿಂದ ಹೋಗ್ತಾರೆ. ಆಗ ಸಿಯು ಅಮ್ಮ, ಶಿಯಾ ಬೇಗ ಬರ್ತಾರೆ, ನೀನೇನು ಬೇಜಾರು ಮಾಡ್ಕೋಬೇಡ ಅಂತ ಹೇಳಿ ಶಿಯಾಗೆ ಸಮಾಧಾನ ಮಾಡ್ತಾರೆ. ಈಗ ನಮ್ಮ ಹೀರೋಯಿನ್ನು ಹೀರೋ ಮನೆಗೆ ಬಂದಿರ್ತಾರೆ. ಹೀರೋ ಅಮ್ಮ ಪ್ರೀತಿಯಿಂದ ಅವರಿಬ್ಬರಿಗೂ ಊಟ ಬಡಿಸಿರ್ತಾರೆ.
ಈಗ ಜಾಸ್ತಿ ಟೈಮ್ ಇಲ್ಲ, ಟೈಮ್ ಇದ್ದಿದ್ರೆ ಇನ್ನೂ ಚೆನ್ನಾಗಿ ನಿಮಗೆ ಅಡಿಗೆ ಮಾಡ್ಕೊಡ್ತಿದ್ದೆ, ಸದ್ಯಕ್ಕೆ ಈಗ ಇದನ್ನೇ ಊಟ ಮಾಡಿ
ಅಂತ ಹೇಳ್ತಾರೆ. ಆಗ ಹೀರೋ ಹೀರೋಯಿನ್ ಇಬ್ರು ಕೂಡ ಊಟ ಮಾಡ್ತಿರ್ಬೇಕಾದ್ರೆ ಹೀರೋ ಅಮ್ಮ, ಶಿಯಾ ನಾನು ನಿಮ್ಮಮ್ಮನ ಜೊತೆ ಮಾತಾಡ್ತೀನಿ, ಸ್ವಲ್ಪ ದಿವಸ ನೀನು ನಮ್ಮನೇಲೇ ಇರು ಅಂತ ಹೇಳ್ತಾರೆ. ಆಗ ಹೀರೋಯಿನ್ಗೆ ಶಾಕ್ ಆಗುತ್ತೆ. ನಮ್ಮ ಹೀರೋ ಕೂಡ ಅವರಮ್ಮನ ಮಾತು ಕೇಳಿ ಅವನು ಕೂಡ ಶಾಕ್ ಆಗ್ತಾನೆ. ಆಗ ಹೀರೋ ಅಮ್ಮ ಕೇಳ್ತಾರೆ, ಸಿಯು ನಿನ್ಗೇನನ್ಸುತ್ತೆ, ಶಿಯಾ ಇಲ್ಲೇ ಇದ್ರೆ ಒಳ್ಳೇದಲ್ವಾ ಅಂತ ಕೇಳ್ತಾರೆ. ಆಗ ನಮ್ಮ ಹೀರೋ ಶಿಯಾಗೆ ಇಲ್ಲೇ ಇರಬೇಕು ಅನ್ಸಿದ್ರೆ ಇಲ್ಲೇ ಇರಲಿ ಅಂತ ಹೇಳ್ತಾನೆ. ಆಗ ಶಿಯಾ, ಆಂಟಿ ನಮ್ಮನೇಲಿ ನಾನೊಬ್ಳೇ ಇರ್ತೀನಿ, ಏನು ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಆಗ ಹೀರೋ ಅಮ್ಮ, ನಿನ್ಗೇನಾದರೂ
ನಿನಗೆ ಒಬ್ಳೇ ಇರೋದಕ್ಕೆ ಭಯ ಆದರೆ ಬಂದ್ಬಿಡು, ಜಾಸ್ತಿ ಯೋಚನೆ ಮಾಡಬೇಡ, ಊಟನ ಇಲ್ಲೇ ಮಾಡೋದಕ್ಕೆ ಬರಬೇಕು, ಎಲ್ಲರೂ ಕೂಡ ಸೇರಿ ಮಸ್ತಿ ಮಾಡೋಣ
ಅಂತ ಹೇಳ್ತಾರೆ.